ನಿರಂತರ ಸುದ್ದಿಗಳಿಗೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ ಚಾನೆಲ್, ಈ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ತಾಜಾ ಸುದ್ದಿಗಳನ್ನ ಪಡೀರಿ. Oneindia Kannada YouTube ಚಾನೆಲ್ಗೆ ಸ್ವಾಗತ. ನಾನು ರಶ್ಮಿ. ಬೆಳಗ್ಗೆಯಿಂದ ತುಂಬಾನೇ ಬಿಸಿಲಿತ್ತು, ಮಳೆ ಬರೋ ಸೂಚನೆನೇ ಇರ್ಲಿಲ್ಲ, ಎಲ್ರೂ ಆರಾಮಾಗಿದ್ರು. ಆದ್ರೆ ಯಾರು ಎಕ್ಸ್ಪೆಕ್ಟ್ ಮಾಡಕ್ಕೂ ಆಗದೆ ಇರೋಂತಹ ಅಷ್ಟು ಜೋರಾದ ಮಳೆ ಸಡನ್ ಆಗಿ ಬಂದ್ಬಿಡ್ತು Bengaluru ಇನಲ್ಲಿ. ಒಂದ್ ಕ್ಷಣ ಎಲ್ರಿಗೂ ಆಶ್ಚರ್ಯ, ಶಾಕಿಂಗ್. ಅರೆ ಇದೇನಿದು, ಈಗಷ್ಟೇ ಬಿಸಿಲಿತ್ತು, ಒಂದು ಚೂರು ಮೋಡನೂ ಇರ್ಲಿಲ್ಲ, ಇದ್ದಕ್ಕಿದ್ದಂತೆ ಇಷ್ಟೊಂದು ಮಳೆ ಎಲ್ಲಿಂದ ಬಂತಪ್ಪ ಅಂತ ಎಲ್ಲರೂ ಗುಂಪು ಕಟ್ಕೊಂಡು ಕಿಟಕಿಗಳ ಹತ್ರ ಹೋಗಿ ನೋಡ್ತಾ ಕೂತ್ಕೊಂಡಿರ್ತಾರೆ. ಅಷ್ಟು ಜೋರ್ ಮಳೆ ಈಗಷ್ಟೇ ಬಂದು ನಿಂತಿದೆ. ಇನ್ನು ಈ ಮಳೆಯ ಅಬ್ಬರಕ್ಕೆ ಎಲ್ಲೆಲ್ಲಿ ಏನೇನು ಅನಾಹುತಗಳಾಗಿದೆಯೋ ಗೊತ್ತಿಲ್ಲ. ಒಟ್ನಲ್ಲಿ ಈ ಮಳೆಯನ್ನ ನೋಡಕ್ಕೆ ಮಾತ್ರ ನಿಜಕ್ಕೂ ತಂಪಾಗಿರತ್ತೆ. ಇದೇ ಮಳೆಯ ವಿಡಿಯೋನ ನೀವು ಕೂಡ ನೋಡಬಹುದು. ಹಾಗೆ Bengaluru ಇನಲ್ಲಿ ಇಂಥ ಮಳೆಗಳು ಬರ್ತಾ ಇದ್ರೆ Bengaluru ತಂಪಾಗಿರತ್ತೆ, ಜೊತೆಗೆ ರೈತರಿಗೂ ತುಂಬಾನೇ ಖುಷಿ. ಯಾಕಂದ್ರೆ ಮಳೆ ಬೆಳೆ ಚೆನ್ನಾಗಿದ್ರೆ ನಾವು ಕೂಡ ಚೆನ್ನಾಗಿರ್ತೀವಿ. ಸೊ ಈ ವಿಡಿಯೋ ನೋಡಿ ಆದ್ಮೇಲೆ ನಿಮ್ಗೇನಾದ್ರೂ ಹೇಳ್ಬೇಕನ್ಸಿದ್ರೆ ಧಾರಾಳವಾಗಿ ನಮ್ಗೆ ಹೇಳಿ. ಹಾಗೆ ಮಳೆ ಬರೋ ಸೂಚನೆನೇ ಇಲ್ದೇ ಇದ್ದಿದ್ರಿಂದ ಯಾರೆಲ್ಲ ಹೊರಗಡೆ ಹೋಗಿದ್ರಿ, ಮಳೆಗ್ ಸಿಗಾಕೊಂಡ್ರಿ, ಏನೆಲ್ಲ ಒದ್ದಾಡಿದ್ರಿ, ನಿಮ್ಮ ಎಕ್ಸ್ಪೀರಿಯನ್ಸ್ ಅನ್ನ ಕೂಡ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಸದ್ಯಕ್ಕೆ ಸುದ್ದಿ ಇಷ್ಟು. ಇನ್ನಷ್ಟು ಸುದ್ದಿಗಳಿಗೆ ನೀವ್ ಮರೀದೆ ಸಬ್ಸ್ಕ್ರೈಬ್ ಮಾಡಿ ನಮ್ಮ Oneindia Kannada YouTube channel. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.